ದಸರಾ ಹಬ್ಬಕ್ಕೆ ಮೆರುಗು ನೀಡಿದ ಬೊಂಬೆ ಮನೆ. ನವರಾತ್ರಿ ದಸರಾ ಹಬ್ಬದ ವಿಶೇಷತೆಗಳಲ್ಲಿ ಒಂದಾದ ಬೊಂಬೆ ಮನೆ ಆಚರಣೆಯು ಕೂಡ ಸಾಂಸ್ಕೃತಿಕ ನಗರಿ ಮೈಸೂರಿನ ಪ್ರತಿ ಮನೆಗಳಲ್ಲೂ ಮೇಳೈಸಿದೆ. ಅದೇ ರೀತಿ ಆರ್ಎಂಪಿ ಬಡಾವಣೆಯಲ್ಲಿ ನಾಡಹಬ್ಬ ದಸರಾದ ಪ್ರಯುಕ್ತ ನಂದಕುಮಾರ್ ಅವರ ನಿವಾಸದಲ್ಲಿ ದಸರಾ ಬೊಂಬೆಯನ್ನು ಸಂಪ್ರದಾಯಬದ್ಧವಾಗಿ ಕೂರಿಸಿ ವಿಶೇಷ ಪೂಜೆ ಸಲ್ಲಿಸುತ್ತಿದ್ದಾರೆ. ಇದೇ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿದ ಅನಗಮೂರ್ತಿ ನಂದಕುಮಾರ್ ಅವರು, ನಮ್ಮ ಮನೆಯಲ್ಲಿ ನಮ್ಮ ಅಜ್ಜಿ ತಾತನ ಕಾಲದಿಂದಲೂ ಕೂಡ ದಸರಾವನ್ನು ವಿಜೃಂಭಣೆಯಿಂದ ಆಚರಿಸುತ್ತೇವೆ. 100 ವರ್ಷ ಇತಿಹಾಸವುಳ್ಳ ಪಟ್ಟದ ಗೊಂಬೆಯನ್ನೇ ಕೂರಿಸಿ ಆ ಮೂಲಕ ದಸರಾದ ಸಂಸ್ಕೃತಿಯನ್ನು ಸಾರುವ ಬೊಂಬೆಗಳನ್ನು ಕೂರಿಸಿ ನಮ್ಮ ಸಂಪ್ರದಾಯವನ್ನು ಮುಂದುವರೆಸಿಕೊಂಡು ಬಂದಿದ್ದೇವೆ. ಇದು ನಮ್ಮ ತಾಯಿಯವರು ನನಗೆ ಹೇಳಿಕೊಟ್ಟ ಪಾಠ. ಇದನ್ನು ಮುಂದಿನ ಪೀಳಿಗೆಯವರು ಕೂಡ ಉಳಿಸಿಕೊಂಡು ಹೋಗಬೇಕೆಂಬುದು ನಮ್ಮೆಲ್ಲರ ಆಸೆ. ಹಾಗಾಗಿ ಸಂಪ್ರದಾಯದ ಬಗ್ಗೆ ಪ್ರತಿಯೊಬ್ಬರಿಗೂ ಅರಿವು ಮೂಡಿಸುವುದು ನಮ್ಮ ಉದ್ದೇಶ ಎಂದು ಆಚರಣೆಯ ಬಗ್ಗೆ ತಮ್ಮ ಸಂತಸವನ್ನು ಹಂಚಿಕೊಂಡಿದ್ದಾರೆ. ಇನ್ನು ಇದೇ ವೇಳೆ ನಂದಕುಮಾರ್, ಪದ್ಮಾವತಮ್ಮ ಸೇರಿದಂತೆ ಹಲವರಿದ್ದರು.
ಜಯ ಜಯ ದುರ್ಗೆ, ಜಯ ಜಯ ದುರ್ಗೆ ಮಾತಾ ಭವಾನಿ, ಆದಿಶಕ್ತಿ ಪರಮೇಶ್ವರಿ ಪರಮೇಶ್ವರ ಅಂಬೆ, ಸಕಲ ಸೃಷ್ಟಿ ತೋಹೆ ಮಾನಿ. ಜಯ ಜಯ ದುರ್ಗೆ ಮಾತಾ ಭವಾನಿ, ಜಯ ಜಯ ದುರ್ಗೆ ಮಾತಾ ಭವಾನಿ. ಬಿನ ತೋಹೆ ಕೃಪಾ ಪಂಖ नहीं सूझे, ಬಿನ ತೋಹೆ ಕೃಪಾ ಪಂಖ नहीं सूझे, ಕಹಿ ಸುರ ನರ ಮುನಿ ಜ್ಞಾನಿ, ಕಹಿ ಸುರ ನರ ಮುನಿ ಜ್ಞಾನಿ. ಜಯ ಜಯ ದುರ್ಗೆ ಮಾತಾ ಭವಾನಿ. ಜಯ ಜಯ ದುರ್ಗೆ, ಜಯ ಜಯ ದುರ್ಗೆ ಮಾತಾ ಭವಾನಿ, ಆದಿಶಕ್ತಿ ಪರಮೇಶ್ವರಿ ಪರಮೇಶ್ವರ ಅಂಬೆ, ಸಕಲ ಸೃಷ್ಟಿ ತೋಹೆ ಮಾನಿ.
ಜಯ ಜಯ ದುರ್ಗೆ ಮಾತಾ ಭವಾನಿ, ಜಯ ಜಯ ದುರ್ಗೆ ಮಾತಾ ಭವಾನಿ. ಬಿನ ತೋಹೆ ಕೃಪಾ ಪಂಖ नहीं सूझे, बिन तोहे कृपा पंख नहीं सूझे, कहे सुर नर मुनि ज्ञानी, कहे सुर नर मुनि ज्ञानी. जय जय दुर्गे माता भवानी.
ಈಗ ಈ ಮನೆಗೆ ನಿಮಗೋಸ್ಕರ ಸೆಟ್ ಮಾಡಿ ಕಳಿಸ್ತೀನಿ.
जय जय दुर्गे. जय जय दुर्गे, जय जय दुर्गे माता भवानी, आदशक्ति परमेश्वर, परमेश्वर अम्बे, सकल सृष्टि तोहे मानी, जय जय दुर्गे माता भवानी, जय जय दुर्गे माता भवानी. बिन तोहे कृपा पंख नहीं सूझे, बिन तोहे कृपा पंख नहीं सूझे, कहे सुर नर मुनि ज्ञानी, कहे सुर नर मुनि ज्ञानी. ಜಯ ಜಯ ದುರ್ಗೆ ಮಾತಾ ಭವಾನಿ.
ನಮಸ್ಕಾರ ಎಲ್ಲರಿಗೂ, ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಗೆ ತುಂಬ ಖುಷಿ ಆಗ್ತಾ ಇದೆ ಈ ನವರಾತ್ರಿ ಹಬ್ಬದಲ್ಲಿ. ನವದುರ್ಗೆ ಪೂಜೆ ನಾವು ತುಂಬ ಖುಷಿಯಿಂದ ಮಾಡ್ತೀವಿ, ತುಂಬ ಭಕ್ತಿಯಿಂದ ಮಾಡ್ತೀವಿ. ಹಾಗೆಯೇ ಹೇಗೆ ಮೈಸೂರು ಪ್ಯಾಲೇಸಲ್ಲಿ ದಸರಾ ಹಬ್ಬ ಹೇಗೆ ಜೋರಾಗಿ ಮತ್ತು ಚೆನ್ನಾಗಿ ಮಾಡ್ತಾರೆ, ಹಾಗೆಯೇ ನಮ್ಮ ಮನೆ ಮಟ್ಟದಲ್ಲಿ ನಾವು ಗೊಂಬೆಗಳನ್ನು ಕೂಡಿಸಿದ್ದೀವಿ. ಇದು ನಮ್ಮ ಅನಾದಿ ಕಾಲದಿಂದ ನಾವು ಮಾಡಿಕೊಂಡು ಬರ್ತಾ ಇದ್ದೀವಿ. ನಾವು ಗೊಂಬೆಯನ್ನು ಜೋಡಿಸೋದು ತುಂಬ ಖುಷಿಯಿಂದ ಮಾಡ್ತೀವಿ, ತುಂಬ ಪ್ರೀತಿಯಿಂದ ಮಾಡ್ತೀವಿ. ನಾವು ಹೇಗೆ ಅಂದರೆ ಬಟ್ಟೆ ನಮಗೇನೇನು ಒಂದೊಂದು ಐಟಮು ಮನೆಯಲ್ಲಿ ಹೇಗೆ ಹೇಗೆ ಹೆಂಗೆ ಇಟ್ಕೋತೀವೋ ಹಾಗೆಯೇ ಈ ಗೊಂಬೆಗಳಿಗೂ ಒಂದು ಕಬೋರ್ಡ್ ಥರ ನಾವು ಅವ್ರಿಗೆ ಒಂದು ಜಾಗ ಕೊಟ್ಟಿದ್ದೀವಿ ನಮ್ಮ ಮನೆಯಲ್ಲಿ. ಪ್ರತಿ ವರ್ಷ 10 ದಿವಸ ಈ ಥರ ಕೂಡಿಸ್ತೀವಿ. ನಮಗೆ ತುಂಬ ಖುಷಿ ಆಗುತ್ತೆ ಪ್ರತಿ ವರ್ಷ ಈ ಥರ ಕೂಡಿಸೋದಕ್ಕೆ. ಅಲ್ಲಿ ಮೇಲೆ ಇರೋದು ಪಟ್ಟದ ಬೊಂಬೆ, 100 ವರ್ಷದ ಬೊಂಬೆ ಅದು. ಡೈಲಿ ಅರಿಶಿಣ, ಕುಂಕುಮ ಹಾಗೂ ಅಕ್ಷತೆಯಿಂದ ಪೂಜೆ ಮಾಡ್ತೀವಿ ಹಾಗೂ ಹೂವಿಂದಾನೂ ಸಹ ಪೂಜೆ ಮಾಡ್ತೀವಿ. ಹಾಂ, ಮತ್ತು ನಮ್ಮ ಅಜ್ಜಿಯಿಂದ, ನಮ್ಮ ಅಜ್ಜಿ ಮುತ್ತಜ್ಜಿ ಕಾಲದಿಂದನೂ ನಾವು ಬೆಳೆಸ್ಕೊಂಡು ಬಂದಿರೋದು. ನಾವು ಮೈಸೂರವರಾಗಿ ನಮ್ಮ ನಾಡ ಹಬ್ಬ ಯಾವತ್ತಿಗೂ ಖುಷಿಯಿಂದ ಮಾಡಬೇಕು ಅಂತ ನನ್ನ ನಂಬಿಕೆ. ಇದು Mysuru is known as the cultural capital of Karnataka, and being a part of any generation, ನಾನು ಅಂದರೆ I can be of any age, we should know the importance of our city's famous festival and ನಮ್ಮ ಮನಸ್ಸಲ್ಲೇ ಬರಬೇಕು. ನಾವು ಏನಾದರೂ ನಮ್ಮ ಕಲ್ಚರಲ್ ರೂಟ್ಸ್ ಅನ್ನೋದಿರುತ್ತಲ್ಲ, ಅದನ್ನು ನಾವು ಎಷ್ಟೇ ವಯಸ್ಸಾದ್ರೂ ನಾವು ಅದನ್ನು ಬಿಟ್ಕೊಡ್ಬಾರ್ದು.
ಈಗ ಮೇಡಮ್, ನೀವು ಎಷ್ಟು ವರ್ಷ?
ಹಾಂ, ನಮ್ಮ ತಾಯಿ ಹುಟ್ಟಿದಾಗಿಂದನೂ ಹಬ್ಬಗಳು ಅಂದರೆ ತುಂಬ ಖುಷಿಯಿಂದ ಮಾಡ್ತಾರೆ. ನಾನು ಅಷ್ಟೇ, ಈಗೀಗ ಅಂದರೆ ನನಗೂ ಅಷ್ಟೇ ಚಿಕ್ಕ ವಯಸ್ಸಿಂದ ನೋಡಿಕೊಂಡು ಅಂದರೆ ಮನೆಯಲ್ಲಿರೋ ಹಬ್ಬ ಎಲ್ಲ ಆಚರಿಸೋದು ನನಗೂ ಹಬ್ಬ ಮಾಡೋಕ್ಕೆ ತುಂಬ ಖುಷಿ ಆಗುತ್ತೆ. ನಮ್ಮಮ್ಮನಿಂದ ನೋಡಿ ನಾನು ಕಲಿತಾ ಇದ್ದೀನಿ. ನಮ್ಮಪ್ಪ ಹಾಗೂ ಅಮ್ಮ ಹಾಗೂ ಅಜ್ಜಿನೂ ಕೂಡ ಪೂಜೆ ಪುನಸ್ಕಾರ ಎಲ್ಲ ತುಂಬ ಭಕ್ತಿಯಿಂದ ಮಾಡ್ತಾರೆ. ಆ ಭಕ್ತಿಯಿಂದ ಮಾಡೋದನ್ನು ನೋಡಿ ನನಗೂ ತುಂಬಾ ಇನ್ಸ್ಪೈರ್ ಆಗುತ್ತೆ. ನಾನು ಇದನ್ನು ಕ್ಯಾರಿ ಫಾರ್ವರ್ಡ್ ಮಾಡೋಣ ಅಂತಲೇ ಇದ್ದೀನಿ.
ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಈ ಮೈಸೂರು ದಸರಾ ಇಡೀ ಲೈಫಲ್ಲಿ ಎಲ್ಲಿ ಏನು ಬೇಕಾದ್ರೂ ಮಿಸ್ ಮಾಡಿ, ದಸರಾ ಮಾತ್ರ ಮಿಸ್ ಮಾಡಬೇಡಿ. ಈ 10 ದಿನ ಯುವ ದಸರಾ, ಇದು ಬೊಂಬೆ ಮನೆ ವೆರಿ ಫೇಮಸ್. ಈ ಥರ ಜೀವನದಲ್ಲಿ ಎಲ್ಲಿ ದೇಶ ವಿದೇಶದಿಂದೆಲ್ಲ ಬರ್ತಾರೆ, ಇದನ್ನು ಮಾತ್ರ ಮಿಸ್ ಮಾಡಬೇಡಿ. ಮನೆಯಲ್ಲೂ ಕೂರಿಸಿದ್ದೀವಿ. ಇದು ನಮ್ಮ ಅಣ್ಣನ ಮನೆ, ಇನ್ನೊಬ್ಬರು ಅಣ್ಣನ ಮನೆ ಕಲ್ಯಾಣಗಿರಿ. ಇಡೀ ಕಲ್ಯಾಣಗಿರಿಲಿ ಆ ಥರ ಯಾರೂ ಕೂರಿಸಲ್ಲ, ಹಂಗೆ ಕೂರಿಸ್ತಾರೆ. ಅವರು ಒಂದು ವಾರ ಪ್ರಿಪ್ರೇಷನ್ ಮಾಡ್ಕೋತಾರೆ. ಆಮೇಲೆ ದಸರಾ ಗೊಂಬೆ ನಾವು ತರೋದು ತ್ರಿವೇಂದ್ರಂ, ಕೇರಳ ಎಲ್ಲ ಇದರಿಂದನೂ ತಗೊಂಬಂದು ಕೂರಿಸ್ತಾರೆ.